ಮೋಹಕ ತಾರೆ ನಟಿ ರಮ್ಯಾ ಅವರಿಗೆ ದರ್ಶನ್ ಫ್ಯಾನ್ಸ್ ಒಂದಷ್ಟು ಅಶ್ಲೀಲ ಕಮೆಂಟ್ಸ್ ಮತ್ತು ಮೆಸೇಜ್ಗಳನ್ನು ಕಳಿಸಿದ್ರು. ಇದೇ ವಿಚಾರವಾಗಿ ರಮ್ಯಾ ಅವರು ಗರಂ ಆಗಿದ್ರು. ಇದೀಗ ದರ್ಶನ್ ಅವರ ಫ್ಯಾನ್ಸ್ ವಿರುದ್ಧ ನಟ ಶಿವರಾಜ್ ಕುಮಾರ್ ಗರಂ ಆಗಿದ್ದಾರೆ. ಮೋಹಕ ತಾರೆ ರಮ್ಯಾಗೆ ಬೆಂಬಲವನ್ನು ವ್ಯಕ್ತಪಡಿಸಿದಂತಹ ದೊಡ್ಡ ಮನೆ ನಟಿ ರಮ್ಯಾ ವಿರುದ್ಧ ಬಳಸಿರುವಂತಹ ಪದಗಳು ಖಂಡನೀಯ ಅಂತ ಹೇಳಿದ್ದಾರೆ ಶಿವರಾಜ್ ಕುಮಾರ್ ಅವರು. ಮಹಿಳೆಯ ಬಗ್ಗೆ ಈ ರೀತಿ ಮಾತನಾಡುವಂಥದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ. ಶಿವರಾಜ್ ಕುಮಾರ್ ಬೆಂಬಲವನ್ನು ಸೂಚಿಸಿದ್ದಾರೆ. ಸೋಷಿಯಲ್ ಮೀಡಿಯಾ ಏಳಿಗೆಗಾಗಿ ಏಳಿಗೆಗಾಗಿ ಬಯಸ ಬಳಸಬೇಕೇ ಹೊರತು ದ್ವೇಷ ಅಸೂಯೆಯನ್ನು ಬಿತ್ತಲು ಬಳಸಬಾರದು ಅಂತ ಹೇಳಿದ್ದಾರೆ ಶಿವಣ್ಣ. ರಮ್ಯಾ ನಿಲುವು ಸರಿ ಇದೆ, ನಿಮ್ಮ ಜೊತೆಗೆ ಸದಾ ನಿಲ್ಲುತ್ತೇವೆ ಅಂತ ಹೇಳಿದ್ದಾರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು. ಸ್ಯಾಂಡಲ್ವುಡ್ ಕ್ವೀನ್ ಪರ ನಿಂತ hat trick hero Shivanna. Darshan fans ವಿರುದ್ಧ ನಟ ಶಿವರಾಜ್ ಕುಮಾರ್ ಗರಂ ಆಗಿದ್ದಾರೆ. ರಮ್ಯಾ ಅವರಿಗೆ ಅಶ್ಲೀಲ ಮೆಸೇಜ್ ಮಾಡಿದಂಥ ವಿಚಾರವಾಗಿ ದೊಡ್ಡ ಮನೆ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಯಾರಿಗೆ ಆದರೂ ಕೂಡ ಈ ರೀತಿಯಾಗಿ ಆಗಬಾರದು ಅನ್ನುವಂಥದ್ದನ್ನು ಶಿವರಾಜ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಮೋಹಕ ತಾರೆ ರಮ್ಯಾ ಅವರಿಗೆ ಬೆಂಬಲವನ್ನು ಘೋಷಿಸಿದ್ದಾರೆ ನಟ ಶಿವರಾಜ್ ಕುಮಾರ್ ಅವರು. ಜೊತೆಗೆ ರಮ್ಯಾ ವಿರುದ್ಧ ಬಳಸಿರುವಂತಹ ಪದಗಳು ಖಂಡನೀಯ, ನಾವಿದನ್ನು ಖಂಡಿಸ್ತೇವೆ, ಯಾರೇ ಆದರೂ ಕೂಡ ಯಾರಿಗೇ ಆದರೂ ಕೂಡ ಮಹಿಳೆಯ ಬಗ್ಗೆ ಆ ರೀತಿ ಮಾತನಾಡುವಂಥದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ ಶಿವರಾಜ್ ಕುಮಾರ್ ಅವರು. ಸೋಷಿಯಲ್ ಮೀಡಿಯಾವನ್ನು ಏಳಿಗೆಗಾಗಿ ಹೇಗೆ ಬಳಸಬೇಕು ಹಾಗೆ ಬಳಸಬೇಕಾಗತ್ತೆ, ದ್ವೇಷ ಅಸೂಯೆಯನ್ನು ಬಿತ್ತೋದಕ್ಕೆ ಬಳಸಬಾರ್ದು ಅನ್ನುವಂಥ ಒಂದು ಮಾತನ್ನು ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೀರ್ತಿ. ಕೀರ್ತಿ, ಮೋಹಕ ತಾರೆ ನಟಿ ರಮ್ಯಾ ಅವರ ಬೆಂಬಲಕ್ಕೆ ಶಿವರಾಜ್ ಕುಮಾರ್ ಅವರು ಈಗ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ದರ್ಶನ್ ಅವರ ಫ್ಯಾನ್ಸ್ ವಿಚಾರವಾಗಿ ಪರ ವಿರೋಧ ಚರ್ಚೆ ಆಗ್ತಾ ಇತ್ತು, ಮೋಹಕ ತಾರೆ ನಿಲುವಿನ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇತ್ತು. ಇದೀಗ ದೊಡ್ಡ ಮನೆಯಿಂದ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ರಮ್ಯಾ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ,
ಎಸ್ ಸಂತೋಷ್, ಕಳೆದ ಎರಡ್ ಮೂರು ದಿನಗಳಿಂದ ಏನು ಇನ್ಸ್ಟಾಗ್ರಾಮ್ ಸ್ಟೋರಿ ವಾರ್ ಇದೀಗ ಒಂದು ಕಾನೂನು ಹೋರಾಟಕ್ಕೆ ಹೋರಾಟ ಅಂತ ಹಂತಕ್ಕೆ ತಲುಪಿರುವಂತದ್ದು. ರಮ್ಯಾ ಅವರ ಒಂದು ಟ್ವೀಟ್ಗೆ ದರ್ಶನ್ ಫ್ಯಾನ್ಸ್ ಅವರು ಒಂದು ಬ್ಯಾಡ್ ಕಮೆಂಟ್ಸ್ ಅನ್ನ ಹಾಕಿದ್ರು. ಅದಾದ ಬಳಿಕ ರಮ್ಯಾ ಅವರು ಒಂದು ಇನ್ಸ್ಟಾದಲ್ಲಿ ಸ್ಟೋರಿಯನ್ನ ಹಾಕ್ತಾರೆ, ನಾನಿವಾಗ ಯಾಕೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ನ್ಯಾಯ ಸಿಗ್ಬೇಕು, ಅವರ ಕುಟುಂಬಕ್ಕೆ ಯಾಕೆ ನ್ಯಾಯ ಸಿಗ್ಬೇಕು ಅನ್ನೋದಾದ್ರೆ ನಿಮ್ಮ ಈ ಕಮೆಂಟ್ಸ್ ಗಳೇ ಇದಕ್ಕೆ ಸಾಕ್ಷಿ ಅನ್ನುವಂತ ಒಂದು ವಿಚಾರದಲ್ಲಿ ಅವರೊಂದು ಪೋಸ್ಟ್ ಅನ್ನ ಮಾಡಿರ್ತಾರೆ. ಅದಾದ ಬಳಿಕ ಅದಕ್ಕೆ ದರ್ಶನ್ ಫ್ಯಾನ್ಸ್ ಅವರು ಒಂದು ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡಿ ಸಾಕಷ್ಟು ಕೆಟ್ಟ ಕೆಟ್ಟ ರೀತಿಯಲ್ಲಿ ಕಮೆಂಟ್ಸ್ ಅನ್ನ ಮಾಡಿರುವಂತದ್ದು. ಇದೀಗ ಈ ಒಂದು ಕಮೆಂಟ್ಸ್ ಗಳು ಇವಾಗ ಕಾನೂನು ಹೋರಾಟಕ್ಕೆ ಹೋಗಿ ಇವಾಗ ನಿನ್ನೆ ಅಷ್ಟೇ ಬೆಂಗಳೂರು ಕಮಿಷನರ್ ಆಫೀಸಿಗೆ ಹೋಗಿ ರಮ್ಯಾ ಅವರು ದೂರನ್ನ ಕೂಡ ಕೊಟ್ಟಿದ್ದಾರೆ. ಇದು ಇವಾಗ ತನಿಖೆ ಹಂತದಲ್ಲಿದೆ. ಇದ್ರ ಜೊತೆಗೆ ರಮ್ಯಾ ಅವರಿಗೆ ಸಾಕಷ್ಟು ನಟ ನಟಿಯರು ಕೂಡ ಬೆಂಬಲವನ್ನ ಕೊಟ್ಟಿದ್ದಾರೆ. ನಿನ್ನೆ ಅಷ್ಟೇ ವಿನಯ್ ರಾಜ್ಕುಮಾರ್ ಇರ್ಬೋದು, ಪ್ರಥಮ್ ಅವ್ರು ಇರ್ಬೋದು, ಸಾಕಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ. ಇದೀಗ ಆ ಶಿವರಾ ಶಿವರಾಜ್ ಕುಮಾರ್ ಹಾಗೇನೆ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಇವಾಗ ರಮ್ಯಾ ಅವರಿಗೆ ಬೆಂಬಲವನ್ನ ಕೊಟ್ಟಿರುವಂತದ್ದು. ಒಂದು ಹೆಣ್ಣಿಗೆ ಈ ರೀತಿ ಮಾತಾಡೋದು ಸರಿಯಲ್ಲ, ಒಂದು ಮಹಿಳೆಯರನ್ನ ತಾಯಿಯಾಗಿ, ಅಕ್ಕನಾಗಿ, ಮಗಳಾಗಿ, ಹಾಗೇನೆ ಮಡದಿಯಾಗಿ ನೋಡುವಂತದ್ದು ಎಶ್ ನೋಡುವಂತದ್ದು ಸರಿ, ಅದು ಬಿಟ್ಟು ಅಸಭ್ಯ ರೀತಿ ಯಾಕೆ ಅನ್ನುವಂತ ಪ್ರಶ್ನೆಯನ್ನ ಕೂಡ ಶಿವಣ್ಣ ಹೇಳಿರುವಂತದ್ದು. ಈ ಈ ಒಂದು ಪೋಸ್ಟ್ ಅನ್ನ ಶಿವಣ್ಣ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಂಡಿದ್ದಾರೆ. ಸಂತೋಷ್.
ಕೀರ್ತಿ, ನಟ ದರ್ಶನ್ ಅವರ ವಿಚಾರವನ್ನ ಯಾರೇ ಮಾತನಾಡಿದ್ರು ಕೂಡ ಯಾವಾಗೂ ಪ್ರಚಾರದಲ್ಲಿರ್ತಾರೆ ಅನ್ನುವಂಥ ಒಂದು ಮಾತಿರುತ್ತೆ. ಅದೇ ಕಾರಣಕ್ಕೆ ರಮ್ಯಾ ಅವರಿಗೆ ಪ್ರಚಾರ ಪ್ರಿಯತೆ ಹುಚ್ಚಿನಿಂದ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಲೈಮ್ ಲೈಟ್ಗೆ ಬರೋದಕ್ಕೆ ಅನ್ನುವಂಥದ್ದು ಕೂಡ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆಯಲ್ವಾ ಅಂತ.
ಎಸ್, ಇದಕ್ಕೆ ರಮ್ಯಾ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಯಾವುದೇ ರೀತಿಯ ಒಂದು ಪಬ್ಲಿಸಿಟಿ ಹುಚ್ಚು, ಪಬ್ಲಿಸಿಟಿ ನನಗೆ ಬೇಕು ಅಂತಿದ್ರೆ ನಾನು ಯಾಕೆ ಈ ಒಂದು ವಿಚಾರ, ನನಗೆ ಸಾಕಷ್ಟು ಒಂದು ರೀತಿಯಲ್ಲಿ ರಮ್ಯಾ ಅವರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಸಾಕಷ್ಟು ಸಮಾಜ ಮುಖ ಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇವರು ಪದೇ ದರ್ಶನ್ ವಿಚಾರದಲ್ಲಿ ಮಾತ್ರ ಅಲ್ಲ, ಧರ್ಮಸ್ಥಳ ವಿಚಾರ ಇರ್ಬೋದು, ಅದೇ ಯಾರೇ ತಪ್ಪು ಮಾಡಿದ್ರು ಅವರು ಧ್ವನಿ ತಪ್ಪು ಮಾಡಿದರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸಗಳನ್ನ ರಮ್ಯಾ ಅವರು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಮೊದಲೇ ಹೇಳಿದ್ದಾರೆ, ನನಗೆ ಯಾವುದೇ ರೀತಿಯ ಪಬ್ಲಿಸಿಟಿ ಕೂಡ ಬೇಕಾಗಿಲ್ಲ, ದರ್ಶನ್ ಅವರ ಫ್ಯಾನ್ಸ್ ಒಂದು ನಾನು ಎಲ್ಲಾ ಹೆಣ್ಣು ಮಗಳ ಪರವಾಗಿ ನಾನಿವತ್ತು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ನಾನೇ ಒಂದು ಸೆಲೆಬ್ರಿಟಿ ಆಗಿ ನನಗೆ ಈ ರೀತಿ ವರ್ತನೆ ಆದ್ರೆ ಇನ್ನು ಕಾಮನ್ ಪೀಪಲ್ಗೆ ಯಾವ ರೀತಿ ವರ್ತನೆ ಆಗ್ಬೋದು? ಸಾಕಷ್ಟು ಹೆಣ್ಮಕ್ಳು ಕೂಡ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಮುಂದೆ ಬರೋದಿಲ್ಲ. ಬಟ್ ನಾನು ಯಾವ ನನ್ನ ಮಗನಿಗೂ ಕೂಡ ಹೆದರೋದಿಲ್ಲ, ನಾನು ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ಈ ಹಿಂದೆನೂ ಅವರು ಈ ಹಿಂದೆನೂ ಅವರಿಗೆ ಈ ರೀತಿಯಾದ ಅಸಭ್ಯ ವರ್ತನೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಂಡಿತ್ತು. ಅದಾದ ಬಳಿಕ ಇವಾಗ ಇನ್ನೊಂದ್ಸಲ ಕೂಡ ರಮ್ಯಾ ಅವರಿಗೆ ಇದೇ ತರ ಇನ್ಸಿಡೆಂಟ್ ಆದಾಗ ರಮ್ಯಾ ಅವರು ಕಾನೂನು ಹೋರಾಟಕ್ಕೆ ಮುಂದಾಗಿರುವಂತದ್ದು. ಸಂತೋಷ್.
ಎಸ್, thank you ಕೀರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದೀಗ ಮೋಹಕ ತಾರೆ ಬೆಂಬಲಕ್ಕೆ ನಟ ಶಿವರಾಜ್ ಕುಮಾರ್ ಅವರು ನಿಂತಿದ್ದಾರೆ. ಬಹಳಷ್ಟು ಚರ್ಚೆ ಆಗ್ತಾ ಇತ್ತು, ಪ್ರಚಾರ ಪ್ರಿಯತೆ ಅಂತ ಏನಾದರೂ ಬಂದಾಗ ಏನೇ ಒಂದು ವಿಚಾರ ಆದರೂ ಕೂಡ ದರ್ಶನ್ ಅವರ ಸುದ್ದಿಯಲ್ಲಿ ಇದ್ದರೆ ಪ್ರಚಾರ ಸಿಕ್ಕಿಬಿಡುತ್ತೆ, ಲೈಮ್ ಲೈಟಿಗೆ ಬಂದ್ಬಿಡ್ತಾರೆ ಅಂತ. ಇದೇ ಒಂದು ನಿಟ್ಟಿನಲ್ಲಿ ರಮ್ಯಾ ಅವರು ರಾಜಕಾರಣದಲ್ಲೂ ಗುರುತಿಸ್ಕೊಂಡ್ರು, ಇತ್ತೀಚೆಗೆ ಅಭಿನಯದಲ್ಲೂ ಕೂಡ ಹೆಚ್ಚಾಗಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಇದೇ ವಿಚಾರವಾಗಿ ಅವಾಗ ಅವಾಗ ಇವರು ಈ ಥರವಾಗಿ ಬಂದು ಮಾತಾಡ್ತಾ ಇರ್ತಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇತ್ತು. ಆದರೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಾನು ಮಾತನಾಡ್ತಾ ಇರುವಂಥದ್ದು, ಇಲ್ಲಿ ನನ್ನಂಥ ಒಂದು ಪಬ್ಲಿಕ್ ಫಿಗರ್ ಆಗಿರುವಂಥವ್ರಿಗೆ ಈ ರೀತಿಯಾಗಿ ಒಂದು ತೊಂದರೆಯನ್ನು ಕೊಡ್ತಾರೆ, ಅಸಭ್ಯವಾಗಿ ಮಾತನಾಡ್ತಾರೆ ಅಂತ ಹೇಳಿದ್ರೆ, ಮತ್ತು ಕಾಮನ್ ಪೀಪಲ್ ಪ್ರಶ್ನೆ ಏನಾಗುತ್ತೆ? ಬೇರೆ ಮನಸ್ಥಿತಿಯ ಈ ಥರದ ಮನಸ್ಥಿತಿ ಇರುವಂಥ ಅಭಿಮಾನಿಗಳು ಇವರು ನಿಜವಾಗ್ಲೂ ಅಭಿಮಾನಿಗಳ ಅಥವಾ ಅತಿರೇಕದ ವರ್ತನೆನ ಅಥವಾ ಅಭಿಮಾನದ ಹೆಸರಲ್ಲಿ ತೋರಿಸ್ಕೊಳ್ತಾ ಇರುವಂಥವರ? ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ಒಂದಷ್ಟು ಉದಾಹರಣೆ ಮತ್ತು ಹೋಲಿಕೆಗಳನ್ನು ಕೂಡ ಕೊಡ್ತಾರೆ. ರಾಜ್ಯದಲ್ಲಿ ಬೇಕಾದಷ್ಟು ಅತ್ಯಾಚಾರಗಳು, ಅನಾಚಾರಗಳು, ಕೊಲೆ ಪ್ರಕರಣಗಳು, ಅದರಲ್ಲೂ ಪ್ರಮುಖವಾಗಿ ಹೆಣ್ಣು ಮಕ್ಕಳ ವಿಚಾರದಲ್ಲೇ ಆಗ್ತಾ ಇದೆ. ಈ ವಿಚಾರವಾಗಿ ನಾನು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು, ಕಳಕಳಿಯನ್ನು ಇಟ್ಕೊಂಡು ಈ ರೀತಿಯಾಗಿ ಮಾತನಾಡಿದ್ದು ಅನ್ನುವಂಥ ಒಂದು ಸ್ಪಷ್ಟೀಕರಣವನ್ನು ಕೂಡ ರಮ್ಯಾ ಅವರು ಕೊಟ್ಟಿದ್ದರು.